ಕಂದಾಯ ಇಲಾಖೆಯಲ್ಲಿ ಒಂದು ಸಣ್ಣ ದಾಖಲೆ ಪತ್ರಕ್ಕಾಗಿ ವಾರಗಟ್ಟಲೆ ಅಲೆದಾಡಬೇಕಾಗಿತ್ತು. ದಲ್ಲಾಳಿಗಳ ಹಾವಳಿಯೂ ಹೆಚ್ಚಾಗಿತ್ತು. ಇದಕ್ಕೆ ಸರ್ಕಾರ ಕಡಿವಾಣ ಹಾಕಲು ಮುಂದಾಗಿದ್ದು, ಬೆರಳ ತುದಿಯಲ್ಲೇ ಎಲ್ಲ ದಾಖಲೆ ಪತ್ರಗಳು ಸಿಗುವಂತೆ ಮಾಡಲಾಗ್ತಿದೆ. ದೇಶ ಡಿಜಿಟಲೀಕರಣದತ್ತ ಹೆಜ್ಜೆ ಹಾಕ್ತಿದೆ. ನೂರಾರು ವರ್ಷಗಳ ಹಿಂದಿನ ದಾಖಲೆ ಪತ್ರಗಳನ್ನು ಶಾಶ್ವತವಾಗಿ ಉಳಿಸಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಲು ಅವಕಾಶವಿರದಂತೆ ಗಣಕೀಕರಣ ಮಾಡಲು ಮುಂದಾಗಿದೆ. ಮಡಿಕೇರಿಯ ತಹಸೀಲ್ದಾರ್ ಕಾರ್ಯಾಲಯದ ಕಂದಾಯ ಸಭಾಂಗಣದಲ್ಲಿ ದಾಖಲೆಗಳ ಡಿಜಿಟಲೀಕರಣಕ್ಕೆ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ ಗೌಡ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಹಳೆಯ ಕಡತಗಳನ್ನು ಸ್ಕ್ಯಾನ್ ಮಾಡಿ ಡಿಜಿಟಲೀಕರಣ ಮಾಡಲಾಗುತ್ತದೆ. ಇದರಿಂದಾಗಿ ಇನ್ಮುಂದೆ ಫೈಲ್ ಮಿಸ್ಸಿಂಗ್ ಸಮಸ್ಯೆ ತಪ್ಪಲಿದೆ ಎಂದರು. ದಲ್ಲಾಳಿಗಳ ಹಾವಳಿ ಕುರಿತಾದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಶಾಸಕ ಮಂತರ್, ಎಲ್ಲಾ ಇಲಾಖೆಗಳಲ್ಲೂ ಬ್ರೋಕರ್ಸ್ ಹಾವಳಿ ಇರುವುದು ನಿಜವೆಂದು ಹೇಳಿದರು. ಕಡತಗಳ ವಿಲೇವಾರಿಗಾಗಿ ಬರುವ ಪಾಪದ ಜನರು ಇಂತಹವರಿಗೆ ಬಲಿಯಾಗಿ ಲಕ್ಷಾಂತರ ರೂಪಾಯಿ ಕಳೆದುಕೊಂಡಿದ್ದಾರೆ. ಬ್ರೋಕರ್ಸ್ ಹಾವಳಿಯನ್ನು ಸಂಪೂರ್ಣ ತಡೆಗಟ್ಟುವುದು ಸಾಧ್ಯವಾಗದೇ ಇರಬಹುದು. ಆದರೆ ದಲ್ಲಾಳಿಗಳ ಕಾಟ ಕಡಿಮೆ ಮಾಡಲು ತಾಲೂಕು ತಹಶೀಲ್ದಾರ್ಗಳಿಗೆ ಸೂಚನೆ ನೀಡಲಾಗಿದೆ ಎಂದರು. ಜನವರಿ ಇಪ್ಪತ್ತಾರರ ಗಣರಾಜ್ಯೋತ್ಸವದಂದು ಮಡಿಕೇರಿಯ ತಾಲೂಕು ಕಚೇರಿಯನ್ನು ನೂತನ ಕಟ್ಟಡಕ್ಕೆ ಸ್ಥಳಾಂತರಿಸಲು ಅಗತ್ಯ ಸಿದ್ಧತೆ ನಡೆಸಲಾಗ್ತಿದೆ ಎಂದು ಶಾಸಕರು ಇದೇ ಸಂದರ್ಭ ತಿಳಿಸಿದರು.
ವಿಶೇಷವಾಗಿ ಇವತ್ತು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಡಿಜಿಟಲೈಸೇಷನ್ ಆಫ್ ಫೈಲ್ಸ್ ಮಾಡ್ತಾ ಇದ್ದಾರೆ. ಹಳೆಯ ರೆವಿನ್ಯೂ ಫೈಲ್ಸ್ಗಳು ಐವತ್ತು ಅರವತ್ತು ಎಪ್ಪತ್ತು ವರ್ಷದ ಹಿಂದೆ ಫೈಲ್ಸ್ಗಳೆಲ್ಲ ನೀವು ಹೇಳ್ದಂಗೆ ಮಿಸ್ಸಿಂಗ್ ಫೈಲ್ಸು, ನನ್ನ ಫೈಲ್ ಕಳೆದೋಯ್ತು, ಇದು ಕಳೆದೋಯ್ತು ಅಂತ ಇವಾಗ ಒಂದೊಂದು ರೆಕಾರ್ಡ್ನ ಡಿಜಿಟಲೈಸೇಷನ್ ಮಾಡಿ ಸರ್ವರ್ ಅಪ್ಲೋಡ್ ಮಾಡ್ತಾರೆ. ಆಮೇಲೆ ಅವ್ರು ಯಾವ ಎಲ್ಲಿ ಬೇಕಾದ್ರೂ ಅಲ್ಲಿ ನೀವು ಆಕ್ಸೆಸ್ ಮಾಡ್ಕೋಬೋದು. ನೀವು ಹೇಳ್ದಂಗೆ ಇದು ತುಂಬ ವರ್ಷದಿಂದನೇ ಆಗಬೇಕಾಯಿತು. ಸನ್ಮಾನ್ಯ ಸಚಿವರಾದಂಥ ಕೃಷ್ಣ ಬೈರೇಗೌಡರ ಒಂದು ಅದ್ಭುತವಂತ ಅಭಿಯಾನ ತಂದು ಡಿಜಿಟಲೈಸೇಷನ್ ಮಾಡೋಂಥ ಸಂದರ್ಭದಲ್ಲಿ ಆ ಮಿಸ್ಸಿಂಗ್ ಫೈಲ್ಗೆ ಯಾರೂ ಎಕ್ಸ್ಕ್ಯೂಸ್ ಕೊಡೋಕ್ಕಾಗಲ್ಲ. ಏನು ರೆಕಾರ್ಡ್ ರೂಮಲ್ಲಿ ಫೈಲ್ ಸಿಕ್ಕಿರ್ತದೆ ಅದಾಗಲೇಬೇಕು. ಕೆಲವು ಈಗಲೂ ಫೈಲ್ಸ್ ಮಿಸ್ಸಿಂಗ್ ಅಂತ ಬಂದಂಥ ಸಂದರ್ಭದಲ್ಲಿ ಈಗಲೂ ಗೊತ್ತಾಗುತ್ತೆ ಈ ಫೈಲ್ಸ್ ಯಾವ್ದಾವ್ದು ಇರಬೇಕಾಗಿತ್ತು, ಯಾವ್ದಾವ್ದು ಇಲ್ದಿದ್ದಂಥ ಸಂದರ್ಭದಲ್ಲಿ ಅದು ಮಿಸ್ಸಿಂಗ್ ಕಮಿಟಿಗೆ ಹಾಕ್ಕೊಂಡು ಆ ಫೈಲ್ನ ಹೊಸ ಫೈಲ್ಸ್ ತರಲಿಕ್ಕೆ ಒಂದು ಇದೊಂದು ಮಾಡೋಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಫೈಲ್ಸು ಡಿಜಿಟಲೈಸೇಷನ್ ನೀವು ಹೇಳ್ದಂಗೆ ಎಲ್ಲಿ ಬೇಕಾದ್ರೂ ತಾಲೂಕು ಆಫೀಸ್ ಮಡಿಕೇರಿಲಿ ಇರ್ಬೋದು, ಸೋಮವಾರಪೇಟೆಯಲ್ಲಿ ಇರ್ಬೋದು, ಇಲ್ಲಾಂದ್ರೆ ಕುಶಾಲನಗರ ಇರ್ಬೋದು, ಜಿಲ್ಲೆಯಲ್ಲಿ ಏನಾರು ಒಂದು ಫೈಲು ಈ ರೆಕಾರ್ಡಿಂದ ಬರಬೇಕು, ಸರ್ವೆ ನಂಬರ್ ಇಷ್ಟಿಷ್ಟು ಅಂತಂದರೆ ಆ ಸರ್ವೆ ನೀವು ಹೇಳ್ದಂಗೆ ಫಿಸಿಕಲ್ ಫೈಲ್ ಅಲ್ಲಿ ತೊಗೊಳ್ಳೋದೇನೆ ಅವಶ್ಯಕತೆನ. ಈ ಥರ ಅನುಕೂಲ ಅಂತ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದ್ದಾರೆ. ಇನ್ನೂ ಹಲವಾರು ಕೆಲಸ ನಮ್ಮ ಮಡಿಕೇರಿ ಟೌನ್ ವ್ಯಾಪ್ತಿಯಲ್ಲಿ ಆಗಬೇಕು. ಎಲ್ಲರೂ ಸೇರಿಕೊಂಡು ನಗರಸಭೆ ಇರ್ಬೋದು, ನಾವಿರ್ಬೋದು, ತಾಲೂಕು ಆಡಳಿತ ಇರ್ಬೋದು, ನಾವೆಲ್ಲರೂ ಸೇರಿಕೊಂಡು ಅದ್ಭುತವಂತ ಕಾಮಗಾರಿಗಳು ಮಾಡೋಕ್ಕೆ ನಾವು ತಯಾರಾಗಿದ್ದೀವಿ. ಇನ್ನು ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ನಾವು ಮಾಡಬೇಕು ಅಂತ ಆಸೆ ಇದೆ. ಆದಷ್ಟು ಬೇಗ ನಾವು ನಮ್ಮ ಸರ್ಕಾರದ ಎಲ್ಲ ಸಚಿವರುಗಳಿಗೆ ನಾವು ಶತಗತ ಪ್ರಯತ್ನ ಮಾಡಿ ನಮ್ಮ ಮಡಿಕೇರಿ ಟೌನ್ ಅಭಿವೃದ್ಧಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಲಿಕ್ಕೆ ಈ ವರ್ಷ ಪ್ರಯತ್ನ ಮಾಡ್ತೀವಿ. ಈಗ ಮೇಡಮ್ ಹಂಗಂತಲ್ಲ, ನೇರಾಗಿ ಹೇಳ್ಬಿಟ್ರೆ ಅಂತಂದ್ರೆ ಬರೀ ಒಂದೇ ಡಿಪಾರ್ಟ್ಮೆಂಟ್ ಅಲ್ಲಲ್ಲ, ಎಲ್ಲ ಡಿಪಾರ್ಟ್ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಅವರೇ. ಈಗ ಜೇನ್ ಹೆಂಗೆ ಮುತ್ತದೆ ಅಂತ ತಪ್ಪಲ್ಲಿ ನಿಮಗೆ ಗೊತ್ತಾ, ಗಾದೆಗಳು ನಿಮಗೆ ಗೊತ್ತು ನನಗಿಂತ. ಅದು ನಿರಂತರವಾಗಿ ನಡೀತಾ ಇದೆ. ನಾನು ನಮ್ಮ ಅಧಿಕಾರಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಪಾಪದವ್ರು ಯಾರೋ ಸಿಕ್ಕಾಕೊಂಡು ಅವ್ರ ಹತ್ರ ಬಲಿ ಆಗ್ಬೇಡ್ದು ಅಂತ ನಾನು ನಿಮ್ಮ ಮುಖಾಂತರ ರಿಕ್ವೆಸ್ಟ್ ಮಾಡ್ತೀನಿ. ಮಾತ್ರ ನೀವು ಹೇಳ್ದಂಗೆ ಎಲ್ಲರೂ ಸೇರಿಕೊಂಡು ಒಂದು ಯಾರು ಫಲಾನುಭವಿಗಳವರಲ್ಲ ಅವರು ಒಂದು ಸ್ವಲ್ಪ ಎಚ್ಚರಿಕೆ ಮಾಡ್ಕೋಬೇಕು. ನೀವು ಹೇಳ್ದಂಗೆ ಕೆಲಸ ಆಗಲಿಲ್ಲ ಅಂತ ಸಂದರ್ಭದಲ್ಲಿ ಹಲವಾರು ಜನ ಎಷ್ಟೋ ಲಕ್ಷಾಂತರ ರೂಪಾಯಿ ಕಳ್ಕೊಂಡವ್ರೆ. ಅದು ಆಗಬಾರ್ದು. ಮಾತ್ರ ನಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೂ ಹೇಳಿದ್ದೀನಿ, ಆದಷ್ಟು ಅಂತಲ್ಲ, ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕಂತೂ ಅಸಾಧ್ಯ, ಬಟ್ ಆದಷ್ಟು ಈ ಬ್ರೋಕರ್ ಹಾವಳಿನ ಕಡಿಮೆ ಮಾಡ್ಕೋಬೇಕು ಅಂತ ನಮ್ಮ ತಹಸೀಲ್ದಾರು, ಜಿಲ್ಲಾ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೀವಿ.
ದಾಖಲೆ ಡಿಜಿಟಲೀಕರಣ ಪ್ರಕ್ರಿಯೆ ಮುಗಿದ ಬಳಿಕ ಸಾರ್ವಜನಿಕರು ತಮಗೆ ಸಂಬಂಧಿಸಿದ ದಾಖಲೆಗಳನ್ನು ಆನ್ಲೈನ್ನಲ್ಲಿಯೇ ಪಡೆದುಕೊಳ್ಳಲು ಅವಕಾಶ ಸಿಗಲಿದೆ. ತಹಸೀಲ್ದಾರ್ ಕಚೇರಿಗೆ ಬಂದು ಅಧಿಕಾರಿ, ಸಿಬ್ಬಂದಿ, ರೆಕಾರ್ಡ್ ರೂಂ ಸಂಪರ್ಕಿಸುವುದು ತಪ್ಪುತ್ತದೆ. ಅಲ್ಲದೆ ದಾಖಲೆಗಳ ವ್ಯತ್ಯಾಸ, ಫೈಲ್ ಮಿಸ್ಸಿಂಗ್, ವಿಳಂಬ ಈ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿದೆ.